ಈ ಜಾಗಕ್ಕೆ ಬಂದ್ರೆ ಇಡ್ಲಿ ಬಿಟ್ರೆ ಇನ್ನೇನು ಸಿಗಲ್ಲ. ಇದನ್ನ ಮಾಡೋರು ಒಬ್ರು ತಾತ. ಜಾಗ ನೋಡಿದಾಗ್ಲೇ ಗೊತ್ತಾಗಿರುತ್ತೆ ಈ ಸ್ಪಾಟ್ ಯಾವುದು ಅಂತ. ಇದು ಕೋಟೆ ಇಡ್ಲಿ ಮನೆ ಅಂತ. ಇದು ಕನಕಪುರದಲ್ಲಿ ಲೊಕೇಟ್ ಆಗಿದೆ. ಸ್ಟಾರ್ಟ್ ಆಗಿದ್ದು ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಈಗ ಈ ತಾತನ ಜೊತೆಗೆ ಅವ್ರ ಮಗ ಕೂಡ ಕೈ ಜೋಡಿಸಿ ನಡೆಸ್ತಿದ್ದಾರೆ.
ಎಂಬತ್ತು ಭಾಗನೇ ಕೇಳಿಸಲ್ಲ ನನಗೆ. ನೀವು ನನ್ನ ಜೊತೆ ಮಾತಾಡ್ಬೇಕಾದ್ರೆ ಕಿ- ಜಗಳ ಮಾಡಿದಷ್ಟು ಜೋರಾಗಿ ಕಿರ್ಚ್ಕೋಬೇಕು. ಅಲ್ಲೇ ಮಾತಾಡಿ, ಅಲ್ಲೇ ಮಾತಾಡಿ.
ತಗೋಬೇಕು.
ತಗೊಳ್ಳಿ, ಬಿಸಿ ಬಿಸಿ ತಗೊಂಬಿಡಿ ಫಸ್ಟ್.
ಹಾ, ತಗೋತೀನಿ. ಇಡ್ಲಿ ಬೇಯಿಸೋ ಪಾತ್ರೆ ನೋಡಿದ್ರೆ ಹಳ್ಳಿ ಕಡೆ ನೀರು ಕಾಯಿಸೋ ಹಂಡೆ ಇದ್ದಂಗಿದೆ. ಬರೋರ್ನ ಕಾಯಿಸಲ್ಲ, ಬೇಗ ಹಾಕಿ ಇಡ್ಲಿನ ಬೇಗ ಕೊಡ್ತಾರೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಈ ತಾತ ಇಷ್ಟು ಶ್ರದ್ಧೆಯಿಂದ ಕಷ್ಟಪಟ್ಟು ಕೆಲಸ ಮಾಡೋದು ನೋಡಿದ್ರೆ. ಆ ಬಿಸಿ ಬಿಸಿ ಇಡ್ಲಿಗೆ ಚಟ್ನಿ ಜೊತೆ ತಿನ್ನೋಕ್ಕೆ ನಿಜವಾಗ್ಲೂ ಅದ್ಭುತವಾಗಿತ್ತು.
ಮೂವತ್ತು ರೂಪಾಯಿ ಕೊಡು. ಕೊಡಪ್ಪ, ಮೂವತ್ತು ರೂಪಾಯಿ ಕಾಸು ಕೊಟ್ಟಿದ್ದೀನಿ.
kanakpura ಕಡೆ ಹೋದ್ರೆ ಮಿಸ್ ಮಾಡದೆ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ.